ಬೆಂಗಳೂರಲ್ಲಿ ಮಗಳಿಂದಲೇ ತಾಯಿಯ ಕೊಲೆ. ನಲವತ್ತಾರು ವರ್ಷದ ಜಯಲಕ್ಷ್ಮಿ ಕೊಲೆಯಾದ ಮಹಿಳೆ. ಬೊಮ್ಮನಹಳ್ಳಿ ಠಾಣಾ ವ್ಯಾಪ್ತಿಯಲ್ಲಿ ನಡೆದಿರುವಂತಹ ಘಟನೆ. ಕಳೆದ ಎರಡು ದಿನಗಳ ಮುಂಚೆ ನಡೆದಿರುವಂತಹ ಘಟನೆ. ಮೃತ ಜಯಲಕ್ಷ್ಮಿ ಮಗಳು ಪವಿತ್ರ ಎಂಬಾಕೆಯಿಂದ ಕೊಲೆ. ತನ್ನ ಸ್ನೇಹಿತ ನವನೀಶ್ ಜೊತೆ ಸೇರಿ ಕೊಲೆ ಮಾಡಿದ್ದಾರೆ ಪವಿತ್ರ. ದಿನಸಿ ಅಂಗಡಿ ಹಾಕಿಕೊಂಡು ಜೀವನ ಮಾಡ್ತಾ ಇದ್ದ ಮೃತ ಮಹಿಳೆ. ಇತ್ತ ತನ್ನ ಸ್ನೇಹಿತ ನವನೀಶ್ ಜೊತೆ ಸಂಬಂಧ ಹೊಂದಿದ್ದ ಪವಿತ್ರ ಇತ್ತೀಚೆಗೆ ತಾಯಿ ಮನೆಯಲ್ಲಿ ಇಲ್ಲದಿದ್ದಾಗ ಸ್ನೇಹಿತನನ್ನ ಮನೆಗೆ ಕರೆಸಿಕೊಂಡಿದ್ಲು ಪವಿತ್ರ. ನಂತರ ತಾಯಿ ಮನೆಗೆ ಬಂದಾಗ ಇಬ್ಬರ ಸಂಬಂಧದ ಬಗ್ಗೆ ಗೊತ್ತಾಗಿದೆ. ಈ ವೇಳೆ ತಾಯಿ ಮಗಳ ಮಧ್ಯೆ ಜಗಳ ಶುರುವಾಗಿತ್ತು. ಈ ವೇಳೆ ಸ್ನೇಹಿತನ ಜೊತೆ ಸೇರಿ ತಾಯಿಯ ಕತ್ತು ಹಿಸುಕಿ ಕೊಲೆ ಮಾಡಿದ್ದ ಪವಿತ್ರ. ಪೊಲೀಸರಿಗೆ ಮಾಹಿತಿ ನೀಡಿ ಕಥೆ ಕಟ್ಟಿದ್ದ ಆರೋಪಿತೆ. ಬಾತ್ರೂಂನಲ್ಲಿ ಬಿದ್ದು ತಾಯಿ ಸಾವು ಎಂದು ಪೊಲೀಸರಿಗೆ ಮಾಹಿತಿ. ಮೃತದೇಹ ನೋಡಿ ಅನುಮಾನ ವ್ಯಕ್ತಪಡಿಸಿದ್ರು ಪೊಲೀಸರು. ಪೋಸ್ಟ್ ಮಾರ್ಟಂ ವೇಳೆ ಕೊಲೆ ಅನ್ನೋದು ಪತ್ತೆಯಾಗಿದೆ. ನಂತರ ಇಬ್ಬರನ್ನು ಬಂಧಿಸಿದ್ದಾರೆ ಪೊಲೀಸರು. ಸದ್ಯ ಕೊಲೆ ಮಾಡಿದ್ದ ಪವಿತ್ರ ಹಾಗೂ ನವನೀಶನ್ನ ಅರೆಸ್ಟ್ ಮಾಡಿ ವಿಚಾರಣೆ ಮಾಡ್ತಿದ್ದಾರೆ ಪೊಲೀಸರು. ಬೊಮ್ಮನಹಳ್ಳಿ ಠಾಣೆಯಲ್ಲಿ ಪ್ರಕರಣ ದಾಖಲಾಗಿರುವಂತದ್ದು.
ಅಪ್ಪಿ, ಯಾವ ಮನೇನೋ ಮರ್ಡ್ರಾಗಿರೋದು? ಅಣ್ಣ? ಮರ್ಡ್ರು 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 ಯಾವ ಮನೆ ಅಂತ ಗೊತ್ತು?
ಹಾಂ ಹಾಂ ಹೇಳಿ.
ಆಫ್ ಮಾಡು, ವಿಡಿಯೋ ಆಫ್ ಮಾಡು. ಮಾತಾಡೋದಿಲ್ಲ.
ಹ್ಞೂ ಅಲ್ವಾ, ತಿನ್ಕೊಂಡು ಹೋಗ ನೀವು.
ಸೈಡ್ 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 ಹೋಗಿ ಹೋಗಿ ಹೋಗ್ಬಿಡಿ.
ಹೋಗು.
ಏನ್ ಪ್ರಸಾದ ಕೊಟ್ರು? ಅಲ್ಲೇ ಅಲ್ಲೇ ಹೋಗ್ತಾರೆ. ಈ ಮನೇಲಿ ನಂಗೆ ಗೊತ್ತಾಗಿದ್ದು. ನೀವು ಯಾರು? ನೀನು ಹೋಗ್ತಿದ್ಯಾ?
ಇದೇ ಮನೆ ಅಂತ ನಮ್ಮ.
ಹ್ಞೂ, ಆ ಅಂಗಡಿ ಅವ್ರದ್ದು, ದಿನಸಿ ಅಂಗಡಿ. ಅಲ್ಲ ಅಣ್ಣ, ಬೇಸಿಕ್.
ಕ್ಷಣ ಕ್ಷಣದ ಸುದ್ದಿಗಾಗಿ news eighty one Kannada YouTube channel subscribe ಮಾಡಿ. ಹೊಸ ಸುದ್ದಿಗಳ ನೋಟಿಫಿಕೇಶನ್ಗಾಗಿ ಬೆಲ್ ಐಕಾನ್ ಕ್ಲಿಕ್ ಮಾಡಿ.